ನಮಸ್ಕಾರ ವೀಕ್ಷಕರೇ, ಮನಸ್ಸನ್ನು ತಿಳಿ ಮನಸ್ಸೇ ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಇದು ಡಾಕ್ಟರ್ ಎ ವಿ ಬಾಳಿಗಾ ಸ್ಮಾರಕ ಆಸ್ಪತ್ರೆಯ ಯೂಟ್ಯೂಬ್ ಚಾನೆಲ್. ಇದರಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮ. ಇದನ್ನ ಆಸ್ಪತ್ರೆಯ 20ನೇ ವರ್ಷದ ಒಂದು ಅಂಗವಾಗಿ ಈ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದೇವೆ. ಅದರಲ್ಲಿ ನಾನು ಈ ಹಿಂದೆ ಹೇಳಿದ ಹಾಗೆ ಕೋವಿಡ್-19 ನಂತರ ಏನು ಒಂದು ಜೀವನ ಶೈಲಿಯ ಬದಲಾವಣೆಗಳಾಗಿದೆ, ನಮ್ಮ ಜೀವನದಲ್ಲಿ ಏನೇನು ವ್ಯತ್ಯಾಸಗಳಾಗಿದೆ, ಇದರ ಬಗ್ಗೆ ಚರ್ಚೆ ನಡಿಬೇಕಾದದ್ದು ಬಹಳ ಅಗತ್ಯ. ಕೋವಿಡ್-19 ಇನ್ಫೆಕ್ಷನ್ ಏನೋ ಬಂದು ಹೋಯಿತು, ಆದ್ರೆ ಒಬ್ಬ ಮನೋವೈದ್ಯನಾಗಿ ನಾನು ನೋಡಿದಂತ ಕೆಲವು ವಿಚಾರಗಳು ಅಂತ ಹೇಳಿದ್ರೆ, ಒಂದು ಕೋವಿಡ್ ನ ಸಂದರ್ಭದಲ್ಲಿ ಬಹಳಷ್ಟು ಜನ ಭಯಭೀತರಾದರು, ಆತಂಕಿತರಾದರು, ಖಿನ್ನತೆಗೆ ಒಳಗಾದರು. ತಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಂಡಾಗ ಹಲವಾರು ಜನ ಕೆಲವು ಮಾನಸಿಕ ಸಮಸ್ಯೆಗಳಿಗೆ ಬಲಿಯಾದರು. ಈ ಸಮಸ್ಯೆಗಳಿಗೆ ಚಿಕಿತ್ಸೆಯನ್ನು ಪಡೆದರು. ಕೆಲವರು ಚಿಕಿತ್ಸೆಯನ್ನು ಪಡೆಯಲಾಗದೆ ಆತ್ಮಹತ್ಯೆಗಳನ್ನು ಮಾಡಿಕೊಂಡ್ರು. ಈ ಪ್ಯಾಂಡಮಿಕ್ ಒಟ್ಟಿಗೆ ಸ್ಟಾರ್ಟ್ ಆಗಿರುವ ಇನ್ನೊಂದು ಪ್ಯಾಂಡಮಿಕ್ ಅಂದ್ರೆ BEHAVIOURAL ADDICTION ಅಂತ ಹೇಳ್ತಾರೆ, ನಡವಳಿಕೆಯ ಸಮಸ್ಯೆಗಳು ಅಂತ. ನಡವಳಿಕೆಯ ಅಡಿಕ್ಷನ್. ನೀವು ಇಷ್ಟರವರೆಗೆ ಆಲ್ಕೋಹಾಲ್ ಅಡಿಕ್ಷನ್ ಕೇಳಿದ್ರಿ, ಸ್ಮೋಕಿಂಗ್ ಅಡಿಕ್ಷನ್ ಕೇಳಿದ್ರಿ, ತಂಬಾಕು ಅಡಿಕ್ಷನ್ ಕೇಳಿದ್ರಿ, ಗಾಂಜಾ ಅಡಿಕ್ಷನ್ ಕೇಳಿದ್ರಿ, ಬೇರೆ ಬೇರೆ ಡ್ರಗ್ಸ್ ಗಳ ಅಡಿಕ್ಷನ್ ಕೇಳಿದ್ರಿ. ಆದ್ರೆ ಅವೆಲ್ಲಕ್ಕೂ ವಿಭಿನ್ನವಾದ ವಿಚಿತ್ರವಾದ ಒಂದು ಅಡಿಕ್ಷನ್ ಅಂದ್ರೆ, ಈ ಹಿಂದೆ ಮನುಷ್ಯ ಏನು ಲೀಜರ್ ಅನ್ನ ಕಳೀಲಿಕ್ಕೆ, ಅಂದ್ರೆ ತನ್ನ ಸಮಯವನ್ನು ಕಳೀಲಿಕ್ಕೆ, ತನ್ನ ಒತ್ತಡಗಳನ್ನು ಮರೀಲಿಕ್ಕೆ ಏನು ಒಂದಿಷ್ಟು ಹವ್ಯಾಸಗಳನ್ನ ಮಾಡ್ತಾ ಇದ್ದ, ಅದನ್ನ ಈಗ ಅತಿ ಹೆಚ್ಚು ಮಾಡ್ಲಿಕ್ಕೆ ಶುರು ಮಾಡಿದ್ದು. ಇದು ಬಹುಶಃ ಈ ಕೋವಿಡ್-19 ಪ್ಯಾಂಡಮಿಕ್ ನ ಒಂದು ಸಮಸ್ಯೆ. ಇದರ ಬಗ್ಗೆ ಚರ್ಚೆಗಳು ಹೆಚ್ಚು ಆಗ್ತಾ ಇಲ್ಲ.
ಇವತ್ತು ನಾವು ಎಲ್ಲರೂ ಯೋಚನೆ ಮಾಡಬೇಕಾದದ್ದು, ನಾನೊಬ್ಬ ಮನೋವೈದ್ಯನಾಗಿ ಕಳೆದ 3-4 ವರ್ಷದಲ್ಲಿ ನೋಡಿದೆ, ಎಸ್ಪೆಷಲಿ ಕೋವಿಡ್-19 ಆದ ಮೇಲೆ ಅಂದ್ರೆ ಒಂದು internet addiction, smart phone addiction, gaming addiction, social media addiction, food addiction, exercise addiction, gambling addiction, shopping addiction, work addiction, ಹೀಗೆ ವಿಚಿತ್ರವಾಗಿ ಅಂದ್ರೆ ಈ ಕೇಸ್ಗಳು ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ಬಹುಶಃ ಇದರ ಬಗ್ಗೆ ಸಾಕಷ್ಟು ರಿಸರ್ಚಿನ ಅಗತ್ಯತೆ ಇದೆ. ಒಂದೆರಡು ರಿಸರ್ಚ್ ಆರ್ಟಿಕಲ್ಸ್ ಅನ್ನು ಕೂಡ ಓದಿದೆ, ಅದಕ್ಕೆ ಇದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋಣ ಅಂತ ಅನ್ಕೊಂಡೆ. ಕೋವಿಡ್-19 ನ ಸಂದರ್ಭದಲ್ಲಿ ಒಂದು ವಿಷಯ ಆದದ್ದೇನೆಂದ್ರೆ, ನಾವೆಲ್ಲರೂ we became lonely. ಹಲವಾರು ಕಾರಣಗಳಿಂದ ಈ ಲೋನ್ಲಿನೆಸ್ ಅನ್ನ ಮರಿಲಿಕ್ಕೆ ನಾವು ನಮ್ಮ ಕೈಗೆ ಸಿಕ್ಕಂತ ಸಾಧನಗಳಲ್ಲಿ ಈ ಇಂಟರ್ನೆಟ್, ಮೊಬೈಲ್ ಒಂದು. ಸೊ ಇದರ ಜೊತೆಗೆ ಏನಾಯ್ತು, ನಾವೊಬ್ಬರೇ ಅಲ್ಲ, ಪೀರ್ ಇಫೆಕ್ಟ್ ಅಂತ ಹೇಳ್ತಾರೆ, ಫ್ರೆಂಡ್ಸ್ ಕೂಡ ಇದನ್ನೇ ಮಾಡ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ಕೆಲವೇ ಕೆಲವು ವ್ಯಕ್ತಿಗಳು, ಎಲ್ಲರೂ ಅಂತ ನಾನು ಹೇಳಲ್ಲ, ಈ ಸಮಸ್ಯೆಗೆ ಅತಿ ಹೆಚ್ಚು ಈ ಸಮಸ್ಯೆಗೆ ಒಳಗಾದ್ರು. ಇವತ್ತು ನಮ್ಮ ಆಸ್ಪತ್ರೆಗೆ ಬರ್ತಾ ಇರುವಂತಹ ಮನೋರೋಗಿಗಳ ಸಂಖ್ಯೆಯನ್ನು ಗಮನಿಸುವಾಗ ಗಮನೀಯವಾಗಿ ಇವತ್ತು ಈ ಇಂಟರ್ನೆಟ್ ಎಡಿಕ್ಷನ್, ಇಂಟರ್ನೆಟ್ ಅನ್ನ ಹಿಡ್ಕೊಂಡು ಬಿಡಲಾರದೆ ಇಂಟರ್ನೆಟ್ ನಲ್ಲಿ ಬೇರೆ ಬೇರೆ ರೋಗಗಳ ಬಗ್ಗೆ ಸರ್ಚ್ ಮಾಡೋದು, ಮಾತ್ರೆಗಳ ಬಗ್ಗೆ ಸರ್ಚ್ ಮಾಡೋದು, ಚಿಕಿತ್ಸೆಯ ಬಗ್ಗೆ ಸರ್ಚ್ ಮಾಡೋದು, ಮತ್ತೆ ಅದರಿಂದ ಆತಂಕಿತಗೊಳ್ಳೋದು. ಇನ್ಫ್ಯಾಕ್ಟ್ ಇಡಿಯಟ್ ಸಿಂಡ್ರೋಮ್ ಅಂತ ಇದನ್ನ ನಮ್ಮ ಈ ಜಯದೇವ ಕಾರ್ಡಿಯಾಲಜಿ ಇದರ ನಿರ್ದೇಶಕರಾಗಿದ್ದಂತ ಮಂಜುನಾಥ್ ಈಗ ಲೋಕಸಭಾ ಸದಸ್ಯರಾಗಿದ್ದಾರೆ. ಅವರು ಇದ್ರ ಬಗ್ಗೆ ಒಂದು ಸರಿ ನಾನು ಬೀದರ್ನಲ್ಲಿ ಒಂದು ಕಾನ್ಫರೆನ್ಸ್ ಅಲ್ಲಿ ಪ್ರಸ್ತಾಪ ಮಾಡಿದ್ರು, ಇಡಿಯಟ್ ಸಿಂಡ್ರೋಮ್ ಅಂತ. ಇಡಿಯಟ್ ಸಿಂಡ್ರೋಮ್ ಅಂದ್ರೆ internet derived information obstructing treatment ಅಂತ. ಬಹಳಷ್ಟು ಜನರು ತಮ್ಮ ಕಾಯಿಲೆಯ ಬಗ್ಗೆ ಅತಿಯಾಗಿ ರಿಸರ್ಚ್ ಮಾಡೋದು ಮೊದಲಿಂದಲೂ ಇತ್ತು. ಆದ್ರೆ ಈಗ ಅದರ ಬಗ್ಗೆ ಒಂಥರ ಭಯ, ಭೀತಿ, ಮಾತ್ರೆಗಳ ಬಗ್ಗೆ ಹೆದರಿಕೆ, ವ್ಯಾಕ್ಸಿನ್ ನ ಬಗ್ಗೆ ಹೆದರಿಕೆ, ಇವೆಲ್ಲ ಅಂದ್ರೆ ಇದು ಸಂದರ್ಭೋಚಿತವಾದದ್ದು. ಬಟ್ ಈಗ ಅತಿ ಹೆಚ್ಚು ಆಗ್ತಾ ಇರುವಂತಹ ಒಂದು ಇದು ಇಂಟರ್ನೆಟ್ ಎಡಿಕ್ಷನ್ ಬಹಳಷ್ಟು ಆಯಿತು. ಹಾಗೆ ಸ್ಮಾರ್ಟ್ ಫೋನ್ ಎಡಿಕ್ಷನ್ ಅಂದ್ರೆ ಬಹುಶಃ ಇಂಟರ್ನೆಟ್ ನ ಉಪಯೋಗ ಇರ್ಬೋದು, ಅದರ ಜೊತೆಗೆ ಗೇಮಿಂಗ್, ಕೆಲವು ಗೇಮ್ಸ್, ಇಂಟರ್ನೆಟ್ ಗೇಮ್ಸ್ ಇರ್ಬೋದು ಅಥವಾ ಫೋನ್ ನಲ್ಲಿರುವಂತಹ ಗೇಮ್ಸ್ ಇರ್ಬೋದು. ಹಾಗೆ ಸಾಮಾಜಿಕ ಜಾಲತಾಣಗಳ ಮೇಲೆ ಅತಿಯಾಗಿ ನಿರ್ಭರ ಆಗುವುದು. ಬಹುಶಃ ಇವತ್ತಿನ ಒಂದು ಇದರಲ್ಲಿ ಕಳೆದ 10 ವರ್ಷಗಳಲ್ಲಿ ಸಾಮಾಜಿಕ ಜಾಲತಾಣಗಳು ಇವು ನೆಸೆಸರಿ ಈವಿಲ್ಸ್ ಆಗಿದೆ. ಸಾಮಾಜಿಕ ಜಾಲತಾಣಗಳಿಂದ ಉಪಯೋಗ ಖಂಡಿತ ಇದೆ. ಯಾಕಂದ್ರೆ ಮನುಷ್ಯನ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಸಾಮಾನ್ಯ ಜನ ಕೂಡ ಅವರ ಒಂದು ಅನಿಸಿಕೆಗಳನ್ನ ಜನಸಾಮಾನ್ಯರಿಗೆ ಮುಟ್ಟಿಸುವಂತ ಒಂದು ಅವಕಾಶವನ್ನ ಈ ಸಾಮಾಜಿಕ ಜಾಲತಾಣಗಳು ಮಾಡಿಕೊಟ್ಟಿವೆ. ಅದರ ಜೊತೆಗೆ ಸಾಕಷ್ಟು ಇನ್ಫಾರ್ಮೇಶನ್ ಇರ್ಬೋದು, ಅಡ್ವರ್ಟೈಸ್ಮೆಂಟ್ ಇರ್ಬೋದು. ಮುಂಚೆ ಈಗ ಬಿಸ್ನೆಸ್ಗಳೆಲ್ಲ ಮೊದಲು ಬರೀ ಈ ಪೇಪರ್ ಮೀಡಿಯಾಗಳಿಗೆ ದುಡ್ಡು ಕೊಟ್ಟು ಸಾಕಾಗಿ ಹೋಗಿತ್ತು. ಆದ್ರೆ ಇವತ್ತು ಸೋಷಿಯಲ್ ಮೀಡಿಯಾ ಬಂದ ಮೇಲೆ ನಮ್ಮದೇ ಜಾಹೀರಾತುಗಳನ್ನ ನಾವೇ ಕೊಡುವ ಒಂದು ವ್ಯವಸ್ಥೆಯನ್ನು ಕೂಡ ಇದು ಮಾಡಿದೆ. ಅದರಿಂದ ನಾವು ಸಾಮಾಜಿಕ ಜಾಲತಾಣಗಳನ್ನ ದೂರಿ ಪ್ರಯೋಜನ ಇಲ್ಲ. ಅದರ ಉಪಯೋಗದಿಂದ ಸಾಕಷ್ಟು ಈ ಏನು ನಾವು ಇಂಟರಾಕ್ಟಿವ್ ಡೈಲಾಗ್ಸ್, ಡಿಸ್ಕಷನ್ಸ್, ಸಮಾಜದ ಬಗ್ಗೆ, ಸರ್ಕಾರದ ಬಗ್ಗೆ ಹೀಗೆಲ್ಲ ಮಾಡ್ಲಿಕ್ಕೆ ಆಗ್ತಾ ಇದೆ. ಆದ್ರೆ ಅದರ ಜೊತೆಗೆ ಇವತ್ತು ಹಾವಳಿ ಆಗ್ತಾ ಇರುವುದಂದ್ರೆ ಅನೇಕರು ಅವರು ಖಿನ್ನತೆ, ಒತ್ತಡದಿಂದ ಬಳಲ್ತಾ ಇದ್ದವರು, ಆತಂಕಗೊಂಡವರು, ಇವರುಗಳು ಈ ಲೈಕ್ಗಳು, ಕಮೆಂಟ್ಗಳು ಇದಕ್ಕೆ ಬಲಿಯಾಗುವುದು. ಮತ್ತೆ ಇವತ್ತು ನೀವು ಪೇಪರ್ನಲ್ಲಿ ಓದಿರ್ಬೋದು, ಅಭಿಮಾನಿಯೊಬ್ಬ ತನ್ನ ಪ್ರಿಯತಮೆಯ ಬಗ್ಗೆ ಬರೆದಂತ ಒಂದು ಡೈಲಾಗ್ ಅನ್ನು ನೋಡಿ ನಟನೊಬ್ಬ ಮರ್ಡರ್ ಮಾಡಿದ ಅನ್ನುವಂತ ಮಾಡ್ಲಿಕ್ಕೆ ಇದು ಮಾಡಿದ ಅಂತ ಈ ರೀತಿಯ ಸುದ್ದಿಗಳು ಎಲ್ಲ ನೋಡುವಾಗ ನಿಮಗೆ ಅನ್ಸುತ್ತೆ ಈ ಜಾಲತಾಣಗಳಿಂದ ಎಷ್ಟು ಒಳ್ಳೇದಿದೆಯೋ ಅದ ಅಷ್ಟೇ ಕೆಟ್ಟದ್ದು ಕೂಡ ಇದೆ. ಹಾಗೆ ಬಹಳಷ್ಟು ಜನ ಈ ಜಾಲತಾಣಗಳನ್ನೇ ತಮ್ಮ ಜೀವಾಳವಾಗಿ ಬದುಕ್ತಾ ಇರುವವರು ಇದ್ದಾರೆ. ಬಹಳಷ್ಟು ಜನ ಅತಿಯಾಗಿ ಈ ಜಾಲತಾಣಗಳ ಉಪಯೋಗ ಅದನ್ನು ನಿಲ್ಲಿಸ್ಲಿಕ್ಕಾಗದೆ, ತಮ್ಮ ಕೆಲಸಗಳನ್ನು ಮಾಡ್ಲಿಕ್ಕಾಗದೆ, ಸಾಮಾಜಿಕ ಜವಾಬ್ದಾರಿಗಳನ್ನು ನಿರ್ವಹಿಸಲು ಆಗದೆ ಸಮಸ್ಯೆಗೊಳಗಾಗಿ ಬರ್ತಾ ಇದ್ದಾರೆ. ಸೊ ಇದು ಕೂಡ ಒಂದು ರೀತಿಯ ಅಡಿಕ್ಷನ್. ಹಾಗೆಯೇ ಈ ಕೋವಿಡ್ ನ ಸಂದರ್ಭದಲ್ಲಿ ಶುರುವಾದ ಇನ್ನೊಂದು ಇದು ಅಂದ್ರೆ, ಕೆಲಸ ಮಾಡ್ಲಿಕ್ಕಿಲ್ಲ, ಮನೆಯಲ್ಲೇ ಇದ್ದಾರೆ, ಕೆಲಸಕ್ಕೆ ಹೋಗ್ಬೇಕಾಗಿಲ್ಲ, ವರ್ಕ್ ಫ್ರಮ್ ಹೋಮ್ ಅಂತ ಬಂತು. ಈ ಸಂದರ್ಭದಲ್ಲಿ ಈ ಮನೆಯಲ್ಲೇ ಇರುವಾಗ ಒಂದು ಸಮಸ್ಯೆ ಏನಂದ್ರೆ, ಊಟದ ವ್ಯವಸ್ಥೆ ಬಹಳ ಸುಲಭವಾಗಿ ಆಗುತ್ತೆ. ಮನೆಯಲ್ಲಿ ಫ್ರಿಡ್ಜ್ ನಲ್ಲಿ ಇರುತ್ತೆ, ಬೇಕಾದ ಪದಾರ್ಥಗಳು ಸಿಗುತ್ತೆ, ಬೇಕಾದಷ್ಟು ಚಿಪ್ಸ್ ಅನ್ನ ತಂದು ಇಟ್ಕೊಳ್ಬಹುದು, ಬೇಕಾದ ತಿಂಡಿಗಳನ್ನು ತಂದಿಡ್ಬೋದು. ಇದರಿಂದಾಗಿ ಪ್ರಾರಂಭವಾದ ಇನ್ನೊಂದು ಇದು ಅಂದ್ರೆ ಫುಡ್ ಅಡಿಕ್ಷನ್. ಅದರಿಂದಾಗಿ ಬಹಳಷ್ಟು ಜನರಲ್ಲಿ ಬೊಜ್ಜು ಬೆಳೀತು. ಇನ್ಫ್ಯಾಕ್ಟ್ ಬಹಳಷ್ಟು ಯುವಕರು ಸತ್ತೋದ್ರು ಅನ್ನುವಾಗ ಅದರ ಅನಾಲಿಸಿಸ್ ಮಾಡುವಾಗ ಬಹಳಷ್ಟು ಜನರು ಅವರಲ್ಲಿ ಈ ಮೆಟಬಾಲಿಕ್ ಸಿಂಡ್ರೋಮ್ ಕೋವಿಡ್ ನ ನಂತರ ಜಾಸ್ತಿ ಆಯಿತು. ಮೆಟಬಾಲಿಕ್ ಸಿಂಡ್ರೋಮ್ ಅಂದ್ರೆ ಅವರಲ್ಲಿ ಬೊಜ್ಜು ಬೆಳವಣಿಗೆ, ಶುಗರ್ ಜಾಸ್ತಿ ಆಗುವುದು, ಹೃದಯ ಸಂಬಂಧಿ ಕಾಯಿಲೆಗಳು ಬರುವುದು, ಇವೆಲ್ಲ. ಸೊ ಇವೆಲ್ಲ ಆಗಲಿಕ್ಕೆ ಮುಖ್ಯವಾದ ಕಾರಣ ಏನು ಅಂತ ನೋಡಿದ್ರೆ, ಈ ಕೋವಿಡ್-19 ನ ಸಂದರ್ಭದಲ್ಲಿ ಸುಲಭವಾಗಿ ಊಟ ತಿಂಡಿ ಅವರು ಅಲ್ಲಲ್ಲೇ ಇದು ಕೂಡ ಏನು ನಮ್ಮ ಈ ಮನೆಗೆ ತಂದು ಕೊಡುವ ಒಂದು ವ್ಯವಸ್ಥೆ ಏನಿದೆ, ಸ್ವಿಗ್ಗಿ, ಝೊಮ್ಯಾಟೊ ಈ ತರದ್ದೆಲ್ಲ ಜಾಸ್ತಿ ಆದಾಗ ಇಲ್ಲಿ ಕೆಲವರಲ್ಲಿ ಫುಡ್ ಅಡಿಕ್ಷನ್ ಇದನ್ನು ಕೂಡ ನೋಡ್ತಾ ಇದ್ದೇವೆ. ಹಾಗೆಯೇ ಇದಕ್ಕೆ ಸರಿಯಾಗಿ ಇನ್ನೊಂದು ತದ್ವಿರುದ್ಧ ಇದು ಅಂದ್ರೆ, ಬಹಳಷ್ಟು ನೋಡಿದ್ರು ಈ ಮೆಟಬಾಲಿಕ್ ಸಿಂಡ್ರೋಮ್ ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನ ಟಿವಿಲೆಲ್ಲ ನೋಡಿ ಬಹಳಷ್ಟು ಯುವಕರು ಎಕ್ಸಸೈಸ್ ಅಡಿಕ್ಷನ್ಗೆ ಬಲಿಯಾದದ್ದು. ಬಹಳಷ್ಟು ಜನ ನಾವು ಆರೋಗ್ಯವಾಗಿರ್ಬೇಕು, ದಿನಕ್ಕೆ ಇಷ್ಟೊತ್ತು ಎಕ್ಸಸೈಸ್ ಮಾಡಬೇಕು, ನಾನು ವೇಟ್ಸ್ ಮಾಡ್ತೀನಿ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳಿ ಒತ್ತಡಕ್ಕೆ ಒಳಗಾದದ್ದು ಇದೆ. ಸೊ ಇದು ಒಂದು ಇದಾದ್ರೆ, ಇನ್ನೊಂದು ವಿಚಿತ್ರವಾದ ಅಡಿಕ್ಷನ್ ಈಗ ಜಾಸ್ತಿ ಆಗಿದ್ದು ಅಂದ್ರೆ ಗ್ಯಾಂಬ್ಲಿಂಗ್. ಮೊದಲೆಲ್ಲ ಹೊರಗಡೆ ಹೋಗಿ ಗ್ಯಾಂಬ್ಲಿಂಗ್ ಮಾಡ್ತಾ ಇದ್ರು, ಇಸ್ಪಿಟ್ ಆಡ್ತಾ ಇದ್ರು, ಕೋಳಿ ಅಂಕ ಅಂತ ಹೋಗ್ತಾ ಇದ್ರು, ಮಟಕ ಅಂತ ಹೋಗ್ತಾ ಇದ್ರು. ಈಗ ಮನೆಯಲ್ಲೇ ಕೂತ್ಕೊಂಡು ಈ ಬೇರೆ ಬೇರೆ ಏನು ನೀವೆಲ್ಲ ನೋಡಿರ್ಬೋದು, ಬಹಳಷ್ಟು ಲಾಟ್ರಿಗಳಿರ್ಬೋದು, ಆಮೇಲೆ ಈ ಏನು ಬೇರೆ ಬೇರೆ ಇದರಲ್ಲಿ ಗ್ಯಾಂಬ್ಲಿಂಗು, ಕ್ರಿಕೆಟ್ ಬೆಟ್ಟಿಂಗ್ ಇರ್ಬೋದು, ಬೇರೆ ಬೇರೆ ಕ್ರಿಕೆಟ್ ಅಂತಲ್ಲ ಬೇರೆ ಬೇರೆ ಆಟಗಳ ಬೆಟ್ಟಿಂಗ್ ಇರ್ಬೋದು, ಹಾಗೆ ಶೇರ್ ಟ್ರೇಡಿಂಗ್ ಅನ್ನೋ ಒಂದು ಗ್ಯಾಂಬ್ಲಿಂಗ್ ನ ರೀತಿಯಲ್ಲಿ ಮೊದಲು ಶೇರ್ ಟ್ರೇಡಿಂಗ್ ಏನಿತ್ತು, ಈಗ ಇಂಟರ್ನೆಟ್ ಮುಖಾಂತರ ಬಂದ ಕೂಡಲೇ ಬಹಳ ಸುಲಭ, ಈ ಕಡೆ ಟೈಮು ಇದೆ, ಹೊರಗಡೆ ಹೋಗ್ಲಿಕ್ಕಿಲ್ಲ ಅಂತ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದವರು ಬಹಳಷ್ಟು ಜನ ಇವತ್ತಿಗೂ ಕೂಡ. ಇನ್ಫ್ಯಾಕ್ಟ್ ಕಳೆದ ನಾವು 25 ವರ್ಷಗಳಲ್ಲಿ ಏನು ಈ ಬೇರೆ ಬೇರೆ ನಡವಳಿಕೆಯ ಅಡಿಕ್ಷನ್ ಗಳನ್ನ ನೋಡಿದ್ವಿ, ಆ 25 ವರ್ಷಗಳಲ್ಲಿ, ಕಳೆದ 4 ವರ್ಷಗಳಲ್ಲಿ ನೋಡಿದ್ದು ಒಂದು, 20 ವರ್ಷಗಳಲ್ಲಿ ನೋಡಿದ್ದು, ಇವೆರಡೂ ನಾವು ತಾಳೆ ಹಾಕುವಾಗ ಈ 4 ವರ್ಷಗಳಲ್ಲಿ ಇವೆಲ್ಲ ಜಾಸ್ತಿ ಆಗಿದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಅದಕ್ಕೆ ಸರಿಯಾಗಿ ಶಾಪಿಂಗ್ ಅಡಿಕ್ಷನ್, ಕೆಲವರು ಮನೆಯಲ್ಲೇ ಕೂತ್ಕೊಂಡು ಆನ್ಲೈನ್ ಶಾಪಿಂಗ್ ಮಾಡೋದು. ಒಂದು 70 ವರ್ಷದ ಅಜ್ಜ ಸುಮಾರು ತನ್ನ ಮಗ ತಂದುಕೊಟ್ಟಂತ ಕ್ರೆಡಿಟ್ ಕಾರ್ಡ್ ನಲ್ಲಿ ಒಂದು ವಾರದಲ್ಲಿ 1 ಲಕ್ಷ ರೂಪಾಯಿಯ ಶಾಪಿಂಗ್ ಅನ್ನು ಮಾಡಿದ್ದನ್ನ ದಾಖಲಿಸಿದ್ದೇವೆ. ಅಂದ್ರೆ ಇವೆಲ್ಲ ಯಾಕೆ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ ಅಂದ್ರೆ, ಇವೆಲ್ಲ ಮೊದಲು ಲೀಜರ್ ಟೈಮ್ ನಲ್ಲಿ ಮಾಡ್ತಾ ಇದ್ದದ್ದು. ಇವತ್ತು ಈ ಕೋವಿಡ್ ನ ಕಾರಣದಿಂದಾಗಿ ದಿನನಿತ್ಯ ಜೀವನದಲ್ಲಿ ಬಹಳಷ್ಟು ಜನ ಇದನ್ನ ಬಿಡ್ಲಿಕ್ಕಾಗದೆ. ಅಡಿಕ್ಷನ್ ಅಂದ್ರೆ ಏನಂದ್ರೆ, ಒಂದು ಕ್ರೇವಿಂಗ್ ಇರುತ್ತೆ, ನಾನು ಮಾಡ್ಲೇಬೇಕು ಮಾಡ್ಲೇಬೇಕು ಅಂತ ಆಸೆ, ಇನ್ನೊಂದು ಕಂಪಲ್ಷನ್, ಮಾಡದಿದ್ರೆ ಆಗುದೇ ಇಲ್ಲ ಅಂತ ಅನ್ನುವಂತ ಒಂದು ಇದು. ಮತ್ತೆ ಇದರಿಂದಾಗಿ ಅವರು ಸೋಷಿಯಲ್ ಮತ್ತು ಆಕ್ಯುಪೇಷನಲ್ ಡಿಸ್ಫಂಕ್ಷನ್, ಅಂದ್ರೆ ಸಾಮಾಜಿಕ ಜವಾಬ್ದಾರಿ ಮತ್ತು ತಮ್ಮ ಕೆಲಸಗಳ ನಿರ್ವಹಣೆ ಸರಿಯಾಗಿ ಆಗಲ್ಲ. ಸೊ ಇವತ್ತು ಮನೋವೈದ್ಯರಲ್ಲಿ ಬರ್ತಾ ಇರುವಂತಹ ಯುವಕರು, ಎಸ್ಪೆಷಲಿ ಯುವಕರು, ಈಗ ನಾನು ನೋಡ್ತಾ ಇರುವ ಹಾಗೆ 14-15 ವರ್ಷದಿಂದ 30 ವರ್ಷದವರೆಗಿನ ಹಲವಾರು ಜನ ಈ ಬೇರೆ ಬೇರೆ ತರದ ಅಡಿಕ್ಷನ್ಗಳು, ಲೋನ್ ಆಪಿನ ಅಡಿಕ್ಷನ್ ಇನ್ನೊಂದಲ್ಲಿ ಹೇಳಲಿಕ್ಕೆ ಮರ್ತೋಯ್ತು. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಸುಮಾರು 20ರಿಂದ 30 ವರ್ಷದ ಬಹಳಷ್ಟು ಜನ ಈ ಲೋನ್ ಆಪ್ಗಳಲ್ಲಿ ಲೋನ್ ತೆಗೆದು ಇಂಟ್ರೆಸ್ಟ್ ಹೈ, ಅದನ್ನು ಕಟ್ಲಿಕ್ಕಾಗದೆ ಸಮಸ್ಯೆಗಳನ್ನು ಒಳಗಾಗ್ತಾ ಇದ್ದಾರೆ, ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದಾರೆ. ಸೊ ಆದ್ರಿಂದ ಈ ಅಡಿಕ್ಷನ್ಗಳು, ಇದರ ಬಗ್ಗೆ ಯಾಕೆ ನಾನು ಪ್ರಸ್ತಾಪ ಮಾಡಿದ್ದೇನೆ ಅಂದ್ರೆ, ಇವೆಲ್ಲ ಕೋವಿಡ್-19 ನಂತರ ಜಾಸ್ತಿ ಆಯ್ತು. ಇದಕ್ಕೆ ನೀವು ಏನು ತಿಳ್ಕೊಳ್ಬೇಕು ಅಂದ್ರೆ, ಈ ಅಡಿಕ್ಷನ್ಗಳು ಯಾರೇ ಆಗ್ಲಿ ಅತಿಯಾಗಿ ಈ ಆಕ್ಟಿವಿಟೀಸ್ ಅನ್ನು ಮಾಡ್ತಾ ಇದ್ರೆ, ಈಗ ನಾನು ಹೇಳಿದ್ದು ಏನು ಇಂಟರ್ನೆಟ್ ನ ಉಪಯೋಗ, ಸ್ಮಾರ್ಟ್ ಫೋನಿನ ಉಪಯೋಗ, ಆಮೇಲೆ ಈ ವಿಡಿಯೋ ಗೇಮ್ಗಳು, ಈ ತರದ ಇಂಟರ್ನೆಟ್ ಗೇಮ್ಗಳು, ಸೋಷಿಯಲ್ ಮೀಡಿಯಾವನ್ನು ಅತಿಯಾಗಿ ಉಪಯೋಗಿಸುವುದು, ಬಹಳಷ್ಟು ತಿನ್ನುವುದು, ಬಹಳಷ್ಟು ಸಮಯ ಎಕ್ಸಸೈಸ್ ನಲ್ಲಿ ಅವರ ಇದು ಏನು ವ್ಯತ್ಯಯ ಮಾಡುವುದು, ಹಾಗೆ ಅಥವಾ ಜೂಜಾಡುವುದು, ಇಂಟರ್ನೆಟ್ ನಲ್ಲಿ ಶಾಪಿಂಗ್ ಮಾಡುವುದು, ಅತಿಯಾಗಿ ಸುಮ್ಮನೆ ಏನೇನೋ ಪದಾರ್ಥಗಳನ್ನ ಖರೀದಿ ಮಾಡೋದು ಆನ್ಲೈನ್ ನಲ್ಲಿ, ಇವೆಲ್ಲ ಮಾಡ್ತಾ ಇದ್ದು ತುಂಬಾ ಹಣ ಖರ್ಚು ಮಾಡ್ತಾ ಇದ್ದಾರೆ ಇದಕ್ಕೋಸ್ಕರ. ಮತ್ತು ಅವರ ಸಾಮಾಜಿಕ ಜವಾಬ್ದಾರಿಯನ್ನ ನಿರ್ಲಕ್ಷಿಸ್ತಾ ಇದ್ದಾರೆ. ಅಂದ್ರೆ ಉದಾಹರಣೆಗೆ ಒಬ್ಬ ಯುವಕ ತನ್ನ ಹೆಂಡತಿಯ ಆರೋಗ್ಯದ ಕಡೆ ಗಮನ ಕೊಡುವುದಿಲ್ಲ, ಅಪ್ಪ ಅಮ್ಮನಿಗೆ ಸಮಸ್ಯೆಗಳಾಗ್ತಿದ್ರೆ ಅದರ ಕಡೆ ಗಮನ ಕೊಡುವುದಿಲ್ಲ, ಆಫೀಸ್ ನಲ್ಲಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಇಡೀ ದಿನ ಮೊಬೈಲ್ ನಲ್ಲಿ ಅಥವಾ ಇಂಟರ್ನೆಟ್ ನಲ್ಲಿ ಇದ್ದಾನೆ. ಇಂಥವರು ಈ ಅಡಿಕ್ಷನ್ ನಿಂದ ಬಲಿಯಾಗಿರ್ಬೋದು. ಇದಕ್ಕೆ ನೀವು ಇಂಥ ಇದರಲ್ಲಿ ನೀವೇನ್ ಮಾಡಬಹುದು ಅಂದ್ರೆ ನಿಮ್ಮ ನಿಮ್ಮ ಊರುಗಳ ಮನೋವೈದ್ಯರು, ಇನ್ಫ್ಯಾಕ್ಟ್ ನಿಮಗೆ ಆಶ್ಚರ್ಯ ಆಗ್ಬೋದು, ಬೆಂಗಳೂರಿನಲ್ಲಿ ನಿಮ್ಹಾನ್ಸ್ ಸಂಸ್ಥೆಯವರು ಶೆಟ್ ಕ್ಲಿನಿಕ್ ಅಂತ ತೆಗೆದಿದ್ದಾರೆ. ಶೆಟ್ ಕ್ಲಿನಿಕ್ ಅಂದ್ರೆ service for healthy use of technology ಅಂತ. ಬಹಳಷ್ಟು ಯುವಕರು ಈ ಟೆಕ್ನಾಲಜಿಯನ್ನ ಸರಿಯಾಗಿ ಉಪಯೋಗಿಸ್ತಾ ಇಲ್ಲ, ಸಮಸ್ಯೆಗೆ ಒಳಗಾಗ್ತಾ ಇದ್ದಾರೆ ಅನ್ನುವುದನ್ನ ಮನಗಂಡು ಈ ತರದ ಅಡಿಕ್ಷನ್ಗಳಿಗೆ ಚಿಕಿತ್ಸೆಯನ್ನ ಪಡಿಬೇಕು, ಕೊಡುವಂತಾಗಬೇಕು ಅನ್ನುವುದನ್ನ ಮನಗಂಡು ನಿಮ್ಹಾನ್ಸ್ ಸಂಸ್ಥೆ ಈ ಶೆಟ್ ಕ್ಲಿನಿಕ್ ಅನ್ನ ಬೆಂಗಳೂರಿನಲ್ಲಿ ತೆಗೆದಿದೆ. ಅದೇ ರೀತಿ ನಿಮ್ಮ ನಿಮ್ಮ ಊರುಗಳ ಮನೋವೈದ್ಯರುಗಳು, ಹಾಗೆಯೇ ಜಿಲ್ಲಾ ಕೇಂದ್ರಗಳಲ್ಲಿ, ಜಿಲ್ಲಾಸ್ಪತ್ರೆಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ನ್ಯಾಷನಲ್ ರೂರಲ್ ಹೆಲ್ತ್ ಮಿಷನ್ ಮೂಲಕ ಈ ತರದ ಸಮಸ್ಯೆಗಳಿಗೆ ಚಿಕಿತ್ಸೆ ಇದೆ. ಹಾಗೆಯೇ ಕೇಂದ್ರ ಸರ್ಕಾರದ ಟೆಲಿಮಾನಸ್ ಅನ್ನುವಂತ ಒಂದು ಯೋಜನೆ ಇದೆ. ಈ ಟೆಲಿಮಾನಸ್ ಯೋಜನೆಯ ಅಡಿಯಲ್ಲಿ ನಿಮಗೆ ಇದರ ಡೀಟೇಲ್ಸ್ ಅನ್ನ ನಾವು ಫೋನ್ ನಂಬರ್ ಅನ್ನ ಇಲ್ಲಿ ಸ್ಕ್ರಾಲ್ ನಲ್ಲಿ ಹಾಕ್ತೇವೆ. ಈ ಫೋನ್ ನಂಬರ್ಗೆ ನೀವು ಮಾತಾಡಿದ್ರೆ ನಿಮಗೆ ಮನೋವೈದ್ಯರು, ಕೌನ್ಸಿಲರ್ಗಳ ಸಹಾಯ ಸಿಗುತ್ತೆ. ಸೊ ಈ ಎಲ್ಲಾ ವಿಷಯಗಳನ್ನ ನೀವು ತಿಳ್ಕೊಳ್ಳಿ. ನಿಮ್ಮ ಈ ತರದ ಸಮಸ್ಯೆಗಳನ್ನ ಶೀಘ್ರವಾಗಿ ಮನೋವೈದ್ಯರಲ್ಲಿ ಹೋಗಿ ಚಿಕಿತ್ಸೆಯನ್ನು ಪಡೆದು ಗುಣಪಡಿಸುವುದಕ್ಕೆ ಪ್ರಯತ್ನ ಪಡಿ. ಸೊ ಇದನ್ನ ಹೇಳ್ತಾ ಜನಸಾಮಾನ್ಯರಲ್ಲಿ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಈ ಮೊಬೈಲು, ಇಂಟರ್ನೆಟ್ ಇವೆಲ್ಲ ನಮ್ಗೆ ನೆಸೆಸರಿ ಈವಿಲ್ಸ್. ನಾವು ಇದನ್ನ ದಿನಕ್ಕೆ ಎಷ್ಟು ಉಪಯೋಗಿಸಬೇಕು, ಇವತ್ತಿಗೂ ಇದರ ಬಗ್ಗೆ ಚರ್ಚೆಗಳಾಗ್ತಾ ಇಲ್ಲ. ಬಹುಶಃ ಸಣ್ಣ ಮಕ್ಕಳು ಅಂದ್ರೆ PUC ವರೆಗೆ ಮಕ್ಕಳು ದಿನಕ್ಕೆ 1 ಗಂಟೆ ಈ ಮೊಬೈಲ್ ಅನ್ನ, ಇಂಟರ್ನೆಟ್ ಅನ್ನ ಉಪಯೋಗಿಸುವುದು, ಅವರ ಶೈಕ್ಷಣಿಕ ವಿಷಯಗಳಿಗೆ ಬಿಟ್ಟು 1 ಗಂಟೆ ಯೂಸ್ ಮಾಡುವಂಥದ್ದು. ಹಾಗೆಯೇ ಹಿರಿಯರು ಕೂಡ ಅವರ ಒಂದು ಉಪಯೋಗದ ಕಡಿವಾಣವನ್ನು ಹಾಕತಕ್ಕದ್ದು ಬಹಳ ಅಗತ್ಯ. ಹಿರಿಯರು ಮಾಡೆಲ್ಸ್ ಆಗಿದ್ರೆ ಅದನ್ನು ನೋಡಿ ಮಕ್ಕಳು ಕಲಿತಾರೆ. ಆದ್ರಿಂದ ನಾವು ಹಿರಿಯರು ಕೂಡ ಇದರ ಬಗ್ಗೆ ಎಚ್ಚರ ವಹಿಸಬೇಕಾದದ್ದು ಅಗತ್ಯ. ಸೊ ಹಾಗೆಯೇ ಈ ಬಗ್ಗೆ ಚರ್ಚೆಗಳಾಗಬೇಕು. ಇಲ್ಲದೆ ಹೋದಲ್ಲಿ ಮುಂದೆ ಈ ಅಡಿಕ್ಷನ್ಗಳಲ್ಲಿ ಏನು ನಾವು ಒಂದು ಹೊಸ ತರದ ಒಂದು ಅಡಿಕ್ಷನ್, ಈ ಒಂದು BEHAVIOURAL ADDICTION ಅನ್ನೋದೇನಿದೆ, ಇದರಿಂದಾಗಿ ಮುಂದೆ ಸಮಸ್ಯೆಗಳಾಗಬಹುದು ಅನ್ನೋದನ್ನು ಹೇಳ್ತಾ ಇವತ್ತು ನಮ್ಮ ಈ ಚಾನೆಲ್ ಏನಿದೆ AV ಸ್ಮಾರಕ ಆಸ್ಪತ್ರೆಯ ಯೂಟ್ಯೂಬ್ ಚಾನೆಲ್. ಇದರ ಮುಖ್ಯವಾದ ಉದ್ದೇಶ ಮಾನಸಿಕ ಕಾಯಿಲೆಗಳ ಬಗ್ಗೆ ಅರಿವು ಮೂಡಿಸುವಂಥದ್ದು. ನಮ್ಮ ಆಸ್ಪತ್ರೆ 20 ವರ್ಷಗಳ ಒಂದು ಸಂದರ್ಭದಲ್ಲಿ ಈ ಚಾನೆಲ್ನಲ್ಲಿ ನಾವು ಪ್ರತಿ ವಾರದಲ್ಲಿ 2-3 ಅನ್ನುವ ಹಾಗೆ ವಿಡಿಯೋಗಳನ್ನ ವ್ಯವಸ್ಥಿತವಾಗಿ ಮನೋವೈದ್ಯಕೀಯ ವಿಷಯಗಳ ಸಂಬಂಧ ಹಾಕ್ತಾ ಇದ್ದೇವೆ. ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ದಲ್ಲಿ ಅಥವಾ ನಿಮ್ದು ಏನಾದರೂ ಕಮೆಂಟ್ಸ್ ಇದ್ದಲ್ಲಿ ದಯವಿಟ್ಟು ಹಾಕ್ಬೋದು. ನಿಮ್ಗೆ ಯಾವ್ದಾದ್ರು ಬೇರೆ ವಿಷಯಗಳು ಬೇಕು ಅಂದ್ರೂ ಅದನ್ನ ದಯವಿಟ್ಟು ತಿಳಿಸಿ. ಹಾಗೆಯೇ ನಮ್ಮ ಈ ಒಂದು ಪ್ರಯತ್ನಕ್ಕೆ ದಯವಿಟ್ಟು ನೀವು ಹೆಲ್ಪ್ ಮಾಡಿ. ಹೆಲ್ಪ್ ಮಾಡ್ಲಿಕ್ಕೆ ನೀವು ಬೆಲ್ ಬಟನ್ ಅನ್ನು ಒತ್ತಿ ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಚಾನೆಲ್ ನಲ್ಲಿ ಬಂದಂತ ವಿಷಯಗಳನ್ನ ಬೇರೆಯವರೊಟ್ಟಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಡಾಕ್ಟರ್ PV Bhandari, ಮನೋವೈದ್ಯ, AV Baliga ಸ್ಮಾರಕ ಆಸ್ಪತ್ರೆ, ಉಡುಪಿ, ಸೈನ್ ಆಫ್ ಮಾಡ್ತಾ ಇದ್ದೀನಿ. Thank you.